ಅವರು ಹೋಗ್ತಾರಾ? ಸರಿ, ಇದು ನಾಲ್ಕೈದು ದಿವಸ ಮೊದಲನೇದು ನಮ್ಗೊಂದು ಸ್ವಲ್ಪ ಏನೋ ಒಂದ್ ಕಡೆ ತೊಂದರೆ ಆಯ್ತು. ಅದಾದ್ಮೇಲೆ ಇವತ್ತೇನು ನಾವು ಮಾಡಿದ್ವಿ, ಇವತ್ತು ನಿಜವಾಗ್ಲೂ ಸಕ್ಸಸ್ಫುಲ್ ಸ್ಟೋರಿ. ನನ್ನ ಅನಿಸಿಕೆ, ಹರಿಯುವ ನೀರಿನೊಳಗೆ ಮೊಟ್ಟ ಮೊದಲನೇ ಆ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳಿದ್ವಿ. ಅದು ಆಗಿದೆ, ಸಕ್ಸಸ್ ಆಗಿದೆ. ಆ ಸಕ್ಸಸ್ ಆಗೋದಕ್ಕೆ ನಮ್ಮೆಲ್ಲ ಕಾರ್ಮಿಕರು ಕೆಲಸ ಮಾಡಿದಂಥವ್ರು ಮತ್ತು ಅವರು ಮೂರು ಇಂಜಿನಿಯರಿಂಗ್ ಟೀಮು ಮತ್ತು ಜಿಂದಾಲ್ದವರು ಮತ್ತು ನಮ್ಮೆಲ್ಲ ಜನಪ್ರತಿನಿಧಿಗಳು, ಲೋಕಸಭಾ ಸದಸ್ಯರು, ಆ ಪ್ರಾಧಿಕಾರದವರು, ಏನು ಬೋರ್ಡಿನ ಎಲ್ಲ ಸದಸ್ಯರು ಮತ್ತು ಅದರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅದೆಲ್ಲದರ ಜೊತೆ ಜೊತೆಗೆ ಮಾಧ್ಯಮದ ಗೆಳೆಯರು ನಮ್ಮ ಕೋಆಪರೇಷನ್ ಮಾಡಿದ್ರಿ. ದಯಮಾಡಿ ನಿಮಗೆ ಅಭಿನಂದನೆ. ನಿಮ್ಮನ್ನ ಇವತ್ತೊಂದು ದಿವಸ ನಮಗೆ ಬಿಡೋಕ್ಕಾಗಲಿಲ್ಲ, ದಯಮಾಡಿ ಕ್ಷಮೆ ಇರಲಿ. ಯಾಕಂದ್ರೆ ಅಲ್ಲೆಲ್ಲ ಒಂದ್ ಕಡೆ ಜನರ ಒತ್ತಡ ಜಾಸ್ತಿ ಆಗತ್ತೆ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅದಕ್ಕೆ ಅದನ್ನ ನಾಳಿಂದ ನಾನು ವ್ಯವಸ್ಥಿತವಾದಂಥ ಸಿಸ್ಟಮೆಟಿಕ್ ಅನ್ನು ಕೆಲಸವನ್ನು ಮಾಡ್ತೀನಿ.
ಸರ್, ಜಲಾಶಯದಲ್ಲಿ ಎಪ್ಪತ್ತು ಟಿ ಎಂ ಸಿ ನೀರಿತ್ತು, ಆದ್ರೂ ಆದ್ರೂ ಈ ಒಂದು ಸಕ್ಸಸ್ ಆಗಿದೆ ಅದ್ರ.
ಎಪ್ಪತ್ತಿ ಎಪ್ಪತ್ತೆರಡು ಟಿ ಎಂ ಸಿ ನಾನು ಸುಮ್ಮ ಲೆಕ್ಕವನ್ನು ಮಾಡಿದ್ವಿ, ಎಪ್ಪತ್ತೆರಡು ಟಿ ಎಂ ಸಿ. ಇವತ್ತು ನಾವು ಬರೀ ಎಂಬತ್ತು ಸಾವಿರ ಕ್ಯೂಸೆಕ್ಸ್ ಮಾತ್ರ ನೀರು ಬಿಡ್ತಾ ಇದ್ವಿ. ನಿನ್ನೆ ಮೊನ್ನೆ ನೂರ ನಲವತ್ತಿತ್ತು, ಇವತ್ತು ನಾವು ಎಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ವಿ. ಇವತ್ತು ನಾಳೆಗೆ ಮತ್ತೆ ಇನ್ನೂ ಒಂದು ಎಲಿಮೆಂಟ್ ಇದ್ಮೇಲೆ ಇನ್ನೂ ಸ್ವಲ್ಪ ಕಮ್ಮಿ ಮಾಡುವಂತ ಕೆಲಸವನ್ನು ಮಾಡ್ತೀವಿ.
ಸರ್, ಇನ್ನು ಉಳಿದ ನಾಲ್ಕು ಎಲಿಮೆಂಟ್ಸ್ಗಳು ಯಾವಾಗ ಕೂಡಿಸ್ಬೋದು ಅಂತ ಸರ್?
ನಾಳೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತೀವಿ. ನಾಳೆ ಬೆಳಗ್ಗೆ ಆರು ಗಂಟೆಗೆ ವರ್ಕ್ ಸ್ಟಾರ್ಟ್ ಮಾಡ್ತೀವಿ. ನಾಳೆ ವರ್ಕ್ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಆ ನಾಲ್ಕು ಎಲಿಮೆಂಟ್ ಅನ್ನು ಇಳಿಸುವಂತ ಕೆಲಸವನ್ನು ಮಾಡ್ತೀವಿ.
ಸರ್.